ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಪಾಲಕರಿಗೆ ಚಾನಲ್ಗೆ ಸ್ವಾಗತ. ನನಗೆ ಯಾವ ಕಾಲೇಜು ಸಿಗುತ್ತೆ, ಕೋರ್ಸ್ ಸಿಗುತ್ತೆ, ಈ ವಿಷಯವಾಗಿ ನಾವು ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಾ ಇದ್ದೀನಿ. ಈಗಾಗಲೇ 6 ವಿಡಿಯೋಗಳನ್ನು ಮಾಡಿದ್ದು, ಇದು 7ನೇ ಸಂಚಿಕೆ. ಇದರಲ್ಲಿ ಕೂಡ ನಿಮ್ಮ ಕೆಲವು ಪ್ರಶ್ನೆಗಳಿಗೆ ನಾನು ಉತ್ತರಿಸ್ತೀನಿ. ನಾನು ಹಿಂದಿನ ವಿಡಿಯೋಗಳಲ್ಲಿ ಒಂದೆರಡು ವಿಡಿಯೋಗಳಲ್ಲಿ ನಂಬರನ್ನು ಕೊಟ್ಟಿದ್ದೆ. ಬಹಳಷ್ಟು ಜನ ಕಾಲ್ ಮಾಡ್ತಾ ಇದ್ದಾರೆ. ನನಗೆ ಅವರ ಕಾಲನ್ನು ರಿಸೀವ್ ಮಾಡಿ ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ವಾಟ್ಸಪ್ ಮಾಡ್ತಾ ಇದ್ದಾರೆ, ವಾಟ್ಸಪ್ಗೂ ಉತ್ತರಿಸಲಿಕ್ಕೆ ಆಗ್ತಾ ಇಲ್ಲ. ಏಕೆಂದರೆ ನಾನು ವಿಡಿಯೋ ಮಾಡ್ತಾ ಇರ್ತೀನಿ ಅಥವಾ ಇನ್ಯಾವುದೇ ಕೆಲಸದಲ್ಲಿ ಬ್ಯುಸಿಯಾಗಿರ್ತೀನಿ. ಆದ ಕಾರಣ ಎಲ್ಲರ ಕಾಲ್ಗಳನ್ನು ಪಿಕ್ ಮಾಡಿ ಉತ್ತರಿಸಲಿಕ್ಕೆ ಆಗೋದಿಲ್ಲ. ಆದ ಕಾರಣ ನಿಮಗೆ ತುಂಬ ನನಗೆ ಕಾಲೇಜು ಸಿಗುತ್ತೋ ಇಲ್ವೋ ಹೀಗೆ ತುಂಬ ಟೆನ್ಷನ್ ಆಗಿದ್ದು ಮಾತಾಡಲೇಬೇಕು ಅನ್ನೋದಿದ್ದರೆ ನೀವು ಒಂದು ಕೆಲಸವನ್ನು ಮಾಡಬಹುದು. ನೀವು ನಾನು ಕೊಡುವಂಥ ಈ ಫೋನ್ ನಂಬರ್ಗೆ ₹300 as a consultation fee ಅಂತ ಫೋನ್ಪೇ ಮಾಡಿ. ನಿಮಗೆ ನಾನು ನೀವೇನು ಯಾವ ಫೋನ್ ನಂಬರಿಂದ ನೀವು ಪೇ ಮಾಡ್ತಿರಲ್ಲ ಆ ಫೋನ್ ನಂಬರ್ಗೆ ನಾನೇ ಕಾಲ್ ಮಾಡ್ತೀನಿ. ಕಾಲ್ ಮಾಡಿ ನಿಮ್ಮ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ನಿಮ್ಮ ವಿವರಗಳನ್ನು ನಾನು ನೋಟ್ ಮಾಡಿಕೊಂಡು ನಿಮಗೆ ಮತ್ತೆ ನಾನೇ ಕಾಲ್ ಮಾಡಿ ನಿಮಗೆ ಯಾವ ಕಾಲೇಜು, ಕೋರ್ಸು ನಿಮ್ಗೆ ಏನು ಬೇಕಂತ ನೀವು ಹೇಳ್ತಿಲ್ಲ ಅದಕ್ಕೆ ಸೂಕ್ತವಾದ ಇದನ್ನು ಕೊಡ್ತೀನಿ. ಮತ್ತು ನಿಮಗೆ ಒಂದು ಲಿಸ್ಟನ್ನು ಕೂಡ ಕೊಡ್ತೀನಿ ನಾನು, ಕಾಲೇಜ್ ಲಿಸ್ಟನ್ನು ಕೊಡ್ತೀನಿ ನಿಮಗೆ. ಯಾವುದು ನೀವು ಆಪ್ಷನ್ ಎಂಟ್ರಿಯಲ್ಲಿ ಹಾಕಿದರೆ ನಿಮಗೆ ಒಳ್ಳೆಯದು, ನಿಮ್ಮ ಒಂದು ಕ್ಯಾಟಗರಿಗೆ, ರ್ಯಾಂಕ್ಗೆ ಯಾವುದು ಬೆಸ್ಟ್ ಕಾಲೇಜು ಅನ್ನೋದು ಒಂದಿಷ್ಟು ಒಂದು 10 ಕಾಲೇಜುಗಳ ಲಿಸ್ಟನ್ನು ಕೊಡ್ತೀನಿ. ನೀವು ಅದನ್ನು ಹಾಕ್ಕೊಂಡು ಮುಂದೆ ಬರೀಬೋದು ನಿಮ್ಮ ಆಪ್ಷನ್ ಎಂಟ್ರಿ ಬಂದಾಗ. ಮತ್ತು ನಿಮಗೆ ಒಂದು ವೇಳೆ ನಿಮ್ಮ ಮಾಕ್ ಅಲಾಟ್ಮೆಂಟ್ನಲ್ಲಿ ಯಾವುದೇ ಸೀಟು ಅಲಾಟ್ ಆಗಲಿಲ್ಲ ಅಂದರೆ ಅವಾಗೂ ಕೂಡ ನೀವು ಕಾಲ್ ಮಾಡಿ. ನಿಮ್ಮ ನಂಬರ್ ಮತ್ತು ನಿಮ್ಮ ಇದನ್ನು ನಾನು ಇಟ್ಕೊಂಡಿರ್ತೀನಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನೀವು ವಾಟ್ಸಪ್ ಮಾಡಿದರೂ ಕೂಡ ಅವಾಗ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನಿಮಗೆ ಯಾವುದೂ ಮಿಸ್ ಆಗದ ಹಾಗೆ ನಿಮಗೆ ಕಾಲೇಜು ಮತ್ತು ಕಾಲೇಜುಗಳ ಲಿಸ್ಟನ್ನು ಕೊಡ್ತೀನಿ. ನಿಮಗೆ 100% ಕಾಲೇಜು ಸಿಕ್ಕೇ ಸಿಗುತ್ತೆ. ನೀವು ಅದೇ ರೀತಿ ಆಪ್ಷನ್ ಎಂಟ್ರಿಯನ್ನು ನೀವು ಹಾಕೋಬೇಕಾಗುತ್ತೆ. ಆದ ಕಾರಣ ಇದು ಒಂದು ನಿಮಗೆ ತುಂಬ ಭಾಳ ಟೆನ್ಷನ್ ಆಗಿ ನನಗೆ ಕಾಲೇಜ್ ಸಿಗುತ್ತಾ, ಕೋರ್ಸ್ ಸಿಗುತ್ತಾ ಅನ್ನೋರಿಗೆ ಮಾತ್ರ. ಉಳಿದಂತೆ ನಾನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇರ್ತೀನಿ. ನೀವು ವಿಡಿಯೋಗಳನ್ನು ನೋಡಿದರೂ ಕೂಡ ಸಾಕಷ್ಟು ನಿಮಗೆ ಈ ವಿಚಾರವಾಗಿ ತಿಳುವಳಿಕೆ ಬರುತ್ತೆ. ಅದನ್ನು ಕೂಡ ನೀವು ಮಾಡ್ತಾ ಹೋಗ್ಬೋದು. ಇಲ್ಲಿ ಜಾಹ್ನವಿ ಅನ್ನೋರು ಕೇಳ್ತಾ ಇದ್ದಾರೆ, 2A category 1,56,896. ನೋಡಿ, 1,56,896 ಇದೆ ಇವ್ರದ್ದು. CS AI DS anywhere. ನೋಡಿ, AIML, AIDS, CS anywhere ಅಂತ ಕೇಳಿಬಿಟ್ಟಿದ್ದಾರೆ. ಅವರು ತಾವು ಯಾವ ಪ್ಲೇಸ್ ಅಂತ ಕೂಡ ಹೇಳಿಲ್ಲ.
ಹೀಗಾಗಿ ನಾನು ಅವರಿಗೆ ಬೆಂಗಳೂರು ಕಾಲೇಜ್ ನೋಡಿ, 1,56,896, ತುಂಬ ದೂರ ಇರೋದ್ರಿಂದ ಬೃಂದಾವನ್ college Bengaluru, SCA college KR Puram Bengaluru, East West college Bengaluru, APS college ಮತ್ತು HKBK college ಇವೆಲ್ಲ ಬೆಂಗಳೂರಲ್ಲಿ. ಒಂದು ವೇಳೆ ತುಮಕೂರು ಇಷ್ಟ ಇದ್ದರೆ ಶ್ರೀದೇವಿ ಕಾಲೇಜ್ ತುಮಕೂರು ಹಾಕೋಬೋದು. ಇವಿಷ್ಟು ಇವರ ರ್ಯಾಂಕಿಗೆ ಚೆನ್ನಾಗಿರ್ತವೆ. ಇನ್ನು ಸುರಭಿ ಅನ್ನೋರು ಕೇಳ್ತಾ ಇದ್ದಾರೆ, 87,000 ಇವರ rank, general merit, which college can I get ಅಂತ ಕೇಳ್ತಾ ಇದ್ದಾರೆ. Which college can I expect ಅಂತ. ಬ್ರ್ಯಾಂಚ್ ಯಾವುದು ಅಂತ ಕೇಳಿಲ್ಲ, ಪ್ಲೇಸ್ ಯಾವುದು ಅಂತ ಕೇಳಿಲ್ಲ. ಆದ ಕಾರಣ ಬ್ರ್ಯಾಂಚು ಪ್ಲೇಸು ಎಲ್ಲ ನೀವು ಕೇಳಿದರೆ ಚೆನ್ನಾಗಿರ್ತದೆ. ನಾನು ಈಗ ಇವರು ಹೀಗೆ ಕೇಳೋದ್ರಿಂದ, ಎಲ್ಲರೂ CS ಮತ್ತು ಅಲೈಡ್ ಬ್ರ್ಯಾಂಚ್ ಇಷ್ಟಪಡೋದ್ರಿಂದ ಅವರಿಗೆ ಏನು ಹೇಳೋದಂದರೆ, ಅಮಿಟಿ ಯೂನಿವರ್ಸಿಟಿ ಬೆಂಗಳೂರು 87,000 ರ್ಯಾಂಕಿಗೆ, Cambridge north campus Bengaluru, garden city university, Akash college ಮತ್ತು ACS ಮತ್ತು APSಗಳನ್ನು ಕೂಡ ಹಾಕೋಬಹುದು ಇವರು. ಇನ್ನು ವಿದ್ಯಾ ಅಂತ 2B category 6330, ಒಳ್ಳೆ ರ್ಯಾಂಕ್ ಇದೆ, 6330, CS AI in Bengaluru ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇವರಿಗೆ 6330ಗೆ DSCE BIT, DSC Dayananda Sagar college of engineering ಮತ್ತು BIT ಇವರಿಗೆ ಸಿಕ್ಕೇ ಸಿಗುತ್ತೆ. RV university ಕೂಡ ಸಿಗುತ್ತೆ. ಆದರೂ ಕೂಡ ಇವರು ಇನ್ನೂ ಟಾಪ್ ಕಾಲೇಜ್ ಆದಂಥ MSRIT, BMSCE, UVCEಗಳನ್ನು ಕೂಡ ಟ್ರೈ ಮಾಡಲಿ. ಅವನ್ನ ಮೇಲೆ ಹಾಕ್ಕೊಂಡು ಇವನ್ನ DSCE, BIT, RV ಯೂನಿವರ್ಸಿಟಿಗಳನ್ನು ಕೆಳಗೆ ಹಾಕೋಬೇಕು ಆಪ್ಷನ್ನಲ್ಲಿ. ಇನ್ನು ದೀಪಕ್ ಅಂತ 2A category 39,000 ನೋಡಿ, 39,000 ರ್ಯಾಂಕಿಂಗ್. ಇವರಿಗೆ cyber security, CS, AIML, AIDS ಬೆಂಗಳೂರಿನಲ್ಲಿ ಬೇಕಂತೆ. ನೋಡಿ, 39,000 ರ್ಯಾಂಕ್ ಇದ್ದು 2A category ಇವ್ರದ್ದು ಇರೋದ್ರಿಂದ ಇವ್ರಿಗೆ ರೇವಾ ಯೂನಿವರ್ಸಿಟಿ ಟ್ರೈ ಮಾಡ್ಬೋದು ಇವರು, ಆಚಾರ್ಯ ಟ್ರೈ ಮಾಡ್ಬೋದು, SKSJT, SJBIT ಕೆಂಗೇರಿಯಲ್ಲಿರುವಂಥದ್ದು, ಮತ್ತು MVJCE Cambridge. ನೋಡಿ, MVJCE Cambridge ಅಂತೂ ಇವರಿಗೆ ಸಿಗುತ್ತೆ. 39,000 ಇದ್ದು 2A category ಇರೋದ್ರಿಂದ ರೇವಾ ಯೂನಿವರ್ಸಿಟಿ, ಆಚಾರ್ಯ ಕೂಡ ಟ್ರೈ ಮಾಡ್ಬೋದು. ಇನ್ನು ನೋಡಿ, ಚೇತನ್ ಹಿರೇಮಠ್ 30,000, ಚೇತನ್ ಹಿರೇಮಠ್ 30,000 ಇವ್ರ ರ್ಯಾಂಕು. ಆದರೆ ಕೆಟಗರಿ ಯಾವುದಂತ ಹೇಳಿಲ್ಲ. ಇವ್ರಿಗೂ ಕೂಡ 30, ನೋಡಿ, 30,000 ಇದ್ದು ಜನರಲ್ ಕ್ಯಾಟಗರಿ ಇದ್ದವ್ರಿಗೆ ಮತ್ತು 39,000 ಇದ್ದು 2A category ಇದ್ದರು ಅವೇ ಕಾಲೇಜ್ ಬರ್ತವೆ. ಇವರು ಸ್ವಲ್ಪ ದಯಾನಂದ್ ಸಾಗರ್ ಯೂನಿವರ್ಸಿಟಿ, ದಯಾನಂದ್ ಸಾಗರ್ ಯೂನಿವರ್ಸಿಟಿ ಲಾಸ್ಟ್ ಇಯರು 31,161 ನಿಂತಿತ್ತು ಜನರಲ್ ಮೆರಿಟ್. ಅದನ್ನು ಟ್ರೈ ಮಾಡ್ಬೋದು. ದಯಾನಂದ್ ಸಾಗರ್ ಯೂನಿವರ್ಸಿಟಿ CS ಯಾವ ಕಾಲೇಜ್ ಅಂತ ಕೇಳಿದ್ದಾರೆ. ಆದ ಕಾರಣ ದಯಾನಂದ್ ಸಾಗರ್ ಯೂನಿವರ್ಸಿಟಿ, ರೇವಾ ಯೂನಿವರ್ಸಿಟಿ, ಆಚಾರ್ಯ ಇವನ್ನ ಇವ್ರು ಹಾಕೊಳ್ಳಿ. ಇನ್ನು ಗುರುಪಾದಯ್ಯ ಹಿರೇಮಠ ಅಂತ 3B category 2842, 2842 ಇವರ ranking. Can I get CS in BMSCE ಅಂತ ಕೇಳಿದ್ದಾರೆ. ಲಾಸ್ಟ್ ಟೈಮ್ UVCE ಇವರೇ ಏನೋ ಕೇಳ್ದಂಗಿತ್ತು. UVCE ನಿಮಗೆ ಸಿಗುತ್ತೆ ಅಂತ ಹೇಳಿದ್ದೆ, ಯೂನಿವರ್ಸಿಟಿ ಆಫ್ ವಿಶ್ವೇಶ್ವರಯ್ಯ ಕಾಲೇಜ್ ಇಂಜಿನಿಯರಿಂಗು. ಈಗ BMSCE ಅಂತ ಕೇಳ್ತಾ ಇದ್ದಾರೆ. ಅದು ಕೂಡ ಸಿಗೋ ಚಾನ್ಸ್ ಇದೆ ಇವರಿಗೆ, ಯಾಕಂದರೆ 2842 ಇದೆ.
ಇನ್ನು ವಿಶಾಲ್ ಗಡೇದ್ ಅಂತ 3B category, rural ಇದೆ ಅಂತೆ, ಹೈದರಾಬಾದ್ ಕೋಟಾ ಇದೆ ಅಂತ. ಇವ್ರದ್ದು 14,049. ನೋಡಿ, 14,049. BMS college ಅಂದರೆ, BMS ಅಂದರೆ BMSCE ಅಂತಲೇ ಅದೇ ಫೇಮಸ್ ಕಾಲೇಜ್ ಇರೋದು. EC branch ಅಂತ ಕೇಳ್ತಾ ಇದ್ದಾರೆ ಇವರು. ನೋಡಿ, EC ಬ್ರ್ಯಾಂಚ್ಗೆ ಲಾಸ್ಟ್ ಇಯರು 7,690ಗೆ ನಿಂತಿತ್ತು. ಆದ ಕಾರಣ 14,000 ಅಂದರೆ ಆಲ್ಮೋಸ್ಟ್ ಡಬಲ್ ಆಯಿತು. ಇವರಿಗೆಲ್ಲ ರೂರಲ್ಲು, ಹೈದರಾಬಾದ್ ಕರ್ನಾಟಕ, ಇವು ಏನಾದರೂ ರಿಸರ್ವೇಷನ್ ಇದಾದರೆ ಸಿಗೋ ಚಾನ್ಸ್ ಇದೆ. ಕೆಲವೊಮ್ಮೆ ಏನಾಗ್ತದೆ, ಸೀಟ್ ಮ್ಯಾಟ್ರಿಕ್ಸ್ನಲ್ಲಿ ಆ ಟೈಪ್ ರಿಸರ್ವೇಷನ್ ಇರೋದಿಲ್ಲ, ನಿಮ್ಮದು ಕೂಡ ಜನರಲ್ ಮೆರಿಟ್ ಟೈಪೇ ಕನ್ಸಿಡರ್ ಆಗಿ ಬಂದ್ಬಿಡ್ತದೆ ನಿಮಗೆ. ಆದ ಕಾರಣ ಇವರಿಗೆ ಸಿಗುವಂಥ ಕಾಲೇಜ್ ಅಂದರೆ DSCE, BIT, BMSIT ಇಲ್ಲಂತೂ ಇವರಿಗೆ ಸಿಗುತ್ತೆ. E&C, DSCE, BIT, BMSIT 14,049 ರ್ಯಾಂಕಿಗೆ 3B ಕ್ಯಾಟಗರಿಗೆ ಆರಾಮಾಗಿ ಸಿಗುತ್ತೆ. ಇನ್ನು ನೋಡಿ, ಹಾರರ್ ಗೇಮಿಂಗ್ ಅಂತ ಇದೆ, 3A category. ಇವ್ರು ಕೇಳ್ತಾ ಇದ್ದಾರೆ, "Can I get triple E?" ಅಂತೇನೋ ಮೇಲ್ ಕೇಳಿದ್ದಾರೆ. In RV, BMS, PES, MSRIT. If not, best college for ECE ಅಂತ ಕೇಳಿದ್ದಾರೆ. ಎಲೆಕ್ಟ್ರಾನಿಕ್ಸ್ ಅಂತ E&C ಕೇಳಿದ್ದಾರೆ. ಬಹುಶಃ E&Cನೇ ಕೇಳಕ್ಕೆ ಹೋಗಿ ಹಾಗೆ ಕೇಳಿದ್ದಾರೆ ಏನೋರು. ಇವ್ರು ನೋಡಿ, RV, BMS ಮತ್ತು PES, MSRIT ಇವ್ರದ್ದು ರ್ಯಾಂಕಿಂಗ್ ಇದೆ 18,770. 18,770ಗೆ E&C, RV, BMS, PES ಮತ್ತು MSRIT ಎಲ್ಲ ಟಾಪ್ ಕಾಲೇಜ್ ಕೇಳಿದ್ದಾರೆ. ಸಿಗೋದು ತುಂಬ ಡಿಫಿಕಲ್ಟು. ಆದರೂ ಕೂಡ ಮೇಲೆ ಆಪ್ಷನ್ ಎಂಟ್ರಿಯಲ್ಲಿ ಹಾಕೋಬೋದು. ಇವ್ರಿಗೆ ಯಾವುದು ಸಿಗ್ಬೋದು ಅಂತಂದರೆ DSCE, BIT, RVITM. ನೋಡಿ, RVITM, BMS, BMSIT. BMSCE ಸಿಗೋದಿಲ್ಲ, BMSIT ಇವರಿಗೆ E&C ಸಿಗೋ ಚಾನ್ಸು ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿಯವರೆಗೆ ನಾನು ಕೆಲವು ಪ್ರಶ್ನೆಗಳಿಗೆ ಉತ್ತರಿಸಿದೆ. ನಾನು ಈಗಾಗಲೇ ಹೇಳಿದಂತೆ ನಿಮಗೆ ತುಂಬ ನಾನು ಮಾತನಾಡಬೇಕು, ನಾನು ಕೇಳಬೇಕು ಅನ್ನೋದಿದ್ದರೆ ನೀವು ಈಗಾಗಲೇ ಹೇಳಿದಂತೆ ಈ ನಂಬರ್ಗೆ ಫೋನ್ಪೇ ಮಾಡಿ. ಓನ್ಲಿ 300 ಇರುತ್ತೆ ಅದು. ನಿಮಗೆ ತುಂಬ ಮಾಡಬೇಕು ಅನಿಸಿದರೆ ನಾನೇ ಆ ನಂಬರನ್ನು ನೋಡಿ ನಿಮಗೆ ಕಾಲ್ ಮಾಡ್ತೀನಿ. ಆವಾಗ ನಿಮ್ಮ ಒಂದು ಕ್ಯಾಟಗರಿ ಏನು, ರ್ಯಾಂಕ್ ಏನು, ನಿಮಗೆ ಯಾವ ಕೋರ್ಸ್ ಬೇಕು, ಕಾಲೇಜ್ ಬೇಕು ಅನ್ನೋದನ್ನು ಹೇಳಿ, ಅದು ಸಿಗುತ್ತೋ ಇಲ್ವೋ ಅನ್ನೋದನ್ನು ಹೇಳ್ತೀನಿ. ಮತ್ತು ನಿಮಗೆ ಯಾವ ಕಾಲೇಜು ಸಿಗ್ಬೋದು, ಕೋರ್ಸು ಎಲ್ಲ ಒಂದು ಇದರಲ್ಲಿ ಲಿಸ್ಟನ್ನು ಕೂಡ ನಾನು ನಿಮಗೆ ಒಂದು ಪೇಪರ್ನಲ್ಲಿ ಬರೆದು ವಾಟ್ಸಪ್ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೆಗಳಿಗೆ ಉತ್ತರಿಸೋಣ, ಮತ್ತೆ ಭೇಟಿಯಾಗೋಣ. ಈ ಒಂದು ವಿಡಿಯೋಗಳು ಯಾರೆಲ್ಲ ಯಾರಿಗೆ ಹೆಲ್ಪ್ ಆಗ್ತದೆ ಅನಿಸುತ್ತೆ ಅವ್ರ ಜೊತೆ ಶೇರ್ ಮಾಡಿ, ಅಂದರೆ ಅವ್ರಿಗೂ ಕೂಡ ಹೆಲ್ಪ್ ಆಗ್ತದೆ. ಮತ್ತೆ ಭೇಟಿಯಾಗೋಣ.